ಅವಸರ ಮಾಡು ಪ್ರಭು, ಅವಸರ ಮಾಡು, ಬೇಗ ನನ್ನನ್ನು ಬಿಡಿಸಿಕೊ ಬಳ್ಳಿಯಿಂದ, ತೆಗೆದುಕೋ ನಿನ್ನ ಅಧೀನದಲ್ಲಿ, ತಡ ಮಾಡದಿರು. ನೀನು ಬರುವಷ್ಟರಲ್ಲಿ ನಾನು ಕಳಚಿ ಧೂಳಿಗೆ ಬೀಳುವೆನೇನೋ, ಬಾಡಿ ಹೋಗುವೆನೇನೋ, ಕಳೆಗುಂದುವೆನೇನೋ. ನಿನ್ನ ಕೊರಳ ಮಾಲೆಯಲಿ ನನಗೆ ಸ್ಥಾನ ಸಿಗುವುದೋ ಇಲ್ಲವೋ ಯಾರು ಬಲ್ಲರು. ನಿನ್ನ ಕೈಯಾರೆ ನನ್ನನ್ನು ಲತೆಯಿಂದ ಬಿಡಿಸಿಕೊ, ಚೂರು ನರಳಲಾರೆ, ಸ್ವಲ್ಪವೂ ವೇದನೆ ಇರದು. ನಿನ್ನ ಸ್ಪರ್ಶದಿಂದ ನನ್ನ ಭಾಗ್ಯ ಅರಳಿಸು ಪ್ರಭುವೆ, ಬಿಡಿಸಿಕೋ ಬಳ್ಳಿಯಿಂದ, ಇನ್ನು ತಡವಾಗದಿರಲಿ. ದಿನ ಕರಗುತ್ತಿದೆ, ಇಳಿಯುತ್ತಿದೆ ಕತ್ತಲು. ನನ್ನ ವ್ಯಸ್ತತೆ ಅಸಾವಧಾನದಲ್ಲಿ ಪೂಜೆಯ ಮುಹೂರ್ತ ಕಳೆದು ಹೋಗುವುದೇನು. ನನ್ನ ಸುಮತನುವಿನ ಒಂದಿಷ್ಟು ಬಣ್ಣ, ಹೃದಯದಲ್ಲಿರುವ ಒಂದಿಷ್ಟು ಸುಗಂಧ, ಎಲ್ಲವೂ ಎಲ್ಲವೂ ನಿನಗೆ ಅರ್ಪಿತವಾಗಲಿ ಪ್ರಭುವೆ. ಶುಭ ಮುಹೂರ್ತಕ್ಕೆ ಇನ್ನೂ ಸಮಯ ಇರುವಾಗಲೇ ನಿನ್ನ ಸೇವೆಯಲ್ಲಿ ಸ್ವೀಕರಿಸು, ನನ್ನನ್ನು ಬಳ್ಳಿಯಿಂದ ಬಿಡಿಸಿಕೊ ಪ್ರಭುವೇ, ಇನ್ನು ತಡ ಮಾಡದಿರು, ತಡ ಮಾಡದಿರು.